ಎಲ್ಲ ಮಾಧ್ಯಮ ಗೆಳೆಯರಿಗೆ ಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನು, ನಿನ್ನೆ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಮಹತ್ವದಂಥ ಸಂಪುಟ ಸಭೆ ನಡೆದು
ಮಾತಾಡ್ತಾ ಮಾತಾಡ್ತಾ
ಕೆಲವು ಈ ಭಾಗದ ತೀರ್ಮಾನಗಳನ್ನು ತೆಗೆದುಕೊಂಡಿದ್ದಕ್ಕೆ ಸ್ವಾಗತ ಬಯಸ್ತೀನಿ, ಅಭಿನಂದನೆ ಹೇಳ್ತೀನಿ.
ಹೌದು ಹೌದು, ರೀಚ್ನಾಗ ಆಗ್ತಾಯಿದೆ ಆಗ್ತಾಯಿದೆ ಆಗ್ತಾಯಿದೆ.
ಈ ಥರ ಮೇಲಿಂದ ಮೇಲೆ ಸಚಿವ ಸಂಪುಟದ ಸಭೆ ಈ ಭಾಗದಲ್ಲಿ ಆಗಬೇಕು ಅಂತ ಒತ್ತಾಯ ಕೂಡ ಮಾಡ್ತಾರೆ.
ಆಯ್ತು ನೋಡಿ.
ಈಗ ಒಂದೇ ಸಲಕ್ಕೆ ಸರ್ಕಾರ ಕಣ್ಣು ತೆರೆಯೋದಿಲ್ಲ. ಈ ಭಾಗದ ಶಾಸಕರು, ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಧ್ವನಿ ಎತ್ತಿದಾಗ ಮಾತ್ರ ನಮ್ಮ ಕಡೆ ಗಮನ ಹರಿಸ್ತವೆ. ಆ ಒಂದು ಪ್ರಕ್ರಿಯೆ ಕಲಬುರಗಿಯಲ್ಲಿ ನಡೀತು. ಬಹುಶಃ ಕೆಲವರು ತಾವೆಲ್ಲ ಅಫಜಲ್ಪುರದಲ್ಲಿ ಯಾವುದೋ ಒಂದು ಪತ್ರಕರ್ತರ ಸಮ್ಮೇಳನದಲ್ಲಿ ಬಹಳ ಜನ ಹೋಗಿದ್ದು ಅಂತ ಕಾಣ್ತದೆ. ಎಸ್ ಬಿ ಕಾಮರ್ಸ್ ಕಾಲೇಜಿನ ಆಡಿಟೋರಿಯಂದಲ್ಲಿ ಪ್ರೊಫೆಸರ್ ಟಿ ಆರ್ ಚಂದ್ರಶೇಖರ್ ಅವರು ಮತ್ತು ರಜಾಕ್ ಉಸ್ತಾದ್ ಅವರು ಹಾಗೂ ಕುನ್ನೂರವರು ಬಹಳ ಅರ್ಥಪೂರ್ಣವಾಗಿ ಈ ಭಾಗದ ವಿಷಯಗಳ ಬಗ್ಗೆ ಮಾತನಾಡಿದರು, ಮಂಡಿಸಿದರು ಮತ್ತು ಹದಿನೈದು ನಿರ್ಣಯಗಳನ್ನು ಕೂಡ ಅವತ್ತು ತಗೊಂಡಿರು. ಹದಿನೈದು ನಿರ್ಣಯಗಳು ಅದನ್ನು ಹೋಗಿ ನಮ್ಮ ಬಸವರಾಜ್ ದೇಶಮುಖ್ ಶರಣಬಸವೇಶ್ವರ ಸಂಸ್ಥಾನದ ಕಾರ್ಯದರ್ಶಿಗಳು ಹಾಗೂ ಲಕ್ಷ್ಮಣ ದಸ್ತಿಯವರು ಇನ್ನಿತರರು ಹೋಗಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಆ ನಿರ್ಣಯಗಳನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವು ಅಂಶಗಳು ಒಪ್ಪಿದ್ದಾರೆ, ಕೆಲವು.